ನಿಮ್ಮ WhatsApp, Insta, Facebook, X, email, bank ಅಕೌಂಟ್ಗಳ ಮೇಲೆ ಇನ್ಮುಂದೆ ಕೇಂದ್ರ ಸರ್ಕಾರ ನಿಮ್ಮ ಒಪ್ಪಿಗೆ ಇಲ್ಲದೆಯೇ ನಿಗಾ ಇಡಲಿದೆ. ಹೌದು, ಸಂಸತ್ತಿನಲ್ಲಿ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಹೊಸ ಇನ್ಕಂ ಟ್ಯಾಕ್ಸ್ ಕಾಯ್ದೆ ಹೀಗೆ ಹೇಳುತ್ತದೆ. ಇದರಡಿ ಇನ್ಮುಂದೆ ಯಾವುದೇ ಆದಾಯ ತೆರಿಗೆ ಅಧಿಕಾರಿಗೆ ನೀವು ತೆರಿಗೆ ವಂಚನೆ ಮಾಡುತ್ತಿದ್ದೀರಿ ಅನ್ನಿಸಿದರೆ ಸಾಕು, ಅವರು ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ನುಸುಳಿ ಪರಿಶೀಲನೆ ಮಾಡಬಹುದು. ಈ ನಿಯಮ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ. ಈ ಮೊದಲು ಸಾವಿರದ ಒಂಬೈನೂರ ಅರವತ್ತೊಂದರ ಇನ್ಕಂ ಟ್ಯಾಕ್ಸ್ ಕಾಯ್ದೆಯ ಸೆಕ್ಷನ್ ನೂರ ಮೂವತ್ತೆರಡರ ಅಡಿ ತೆರಿಗೆ ವಂಚಕರನ್ನ ತಪಾಸಣೆ ಮಾಡಲು ಇನ್ಕಂ ಟ್ಯಾಕ್ಸ್ ಆಫೀಸರ್ಗಳು ನಿಮ್ಮ ಮನೆ ಮೇಲೆ ದಾಳಿ ಮಾಡಿ ಬಾಗಿಲು ಅಥವಾ ಲಾಕರ್ ಮುರಿದು ಲೆಕ್ಕಪತ್ರಗಳನ್ನ ತಪಾಸಣೆ ಮಾಡಬಹುದಿತ್ತು. ಈ ನಿಯಮ ವಿಸ್ತರಿಸಿರುವ ಹೊಸ ಕಾಯ್ದೆಯ ಇನ್ನೂರ ನಲವತ್ತೇಳನೇ ಸೆಕ್ಷನ್ ವರ್ಚುವಲ್ ಡಿಜಿಟಲ್ ಸ್ಪೇಸ್ಗಳಿಗೂ, ಅಂದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಗೂ ಅತಿಕ್ರಮಣ ಮಾಡಬಹುದು ಅಂದಿದೆ. ಮೋಸ್ಟ್ ಸ್ಟ್ರೈಕಿಂಗ್ ಅಂಶ ಏನಂದ್ರೆ, ಹೀಗೆ ಅತಿಕ್ರಮಣ ಮಾಡಲು ತೆರಿಗೆ ಅಧಿಕಾರಿಗೆ ಯಾವುದೇ ಗಂಭೀರ ಪುರಾವೆಗಳು ಬೇಕಿಲ್ಲ. ನೀವು ತೆರಿಗೆ ವಂಚಿಸಿರಬಹುದು ಅಂತ ಅಧಿಕಾರಿಗೆ ಅನ್ನಿಸಿದರೆ ಸಾಕಂತೆ. ಈ ಕಾಯ್ದೆ ನಾಗರಿಕರ ಪ್ರೈವೇಸಿಯನ್ನೇ ಅತಿಕ್ರಮಿಸುವುದರ ಜೊತೆಗೆ ಆಡಳಿತಗಾರರ ವಿರುದ್ಧ ಧ್ವನಿ ಎತ್ತುವವರನ್ನ ಮಟ್ಟ ಹಾಕಲು ದುರ್ಬಳಕೆಯಾಗುವ ಸಾಧ್ಯತೆ ಹೆಚ್ಚು ಎಂಬ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ಬಿಜೆಪಿಯ ಸಮರ್ಥಕರೆಂದೇ ಪರಿಗಣಿಸಲಾಗುವ ಇನ್ಫೋಸಿಸ್ನ ಮೋಹನ್ ದಾಸ್ ಪೈ ಕೂಡ ಇದು ನಮ್ಮ ಹಕ್ಕುಗಳ ಮೇಲಿನ ಹಲ್ಲೆ ಎಂದು ಆತಂಕ ಹೊರಹಾಕಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ವ್ಯಕ್ತಿಯ ಪ್ರೈವಸಿಯು ಸಂವಿಧಾನದ ಇಪ್ಪತ್ತೊಂದನೇ ಆರ್ಟಿಕಲ್ನ ಪವಿತ್ರ ಅಂಗ ಎಂದು ಹೇಳಿತ್ತು. ಆರ್ಟಿಕಲ್ ಇಪ್ಪತ್ತೊಂದರ ಜೊತೆಗೆ ಮುಕ್ತ ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯವನ್ನ ಖಾತ್ರಿಗೊಳಿಸುವ ಆರ್ಟಿಕಲ್ ಹತ್ತೊಂಬತ್ತು ಬಾರ್ ಒಂದನ್ನು ಕೂಡ ಈ ಹೊಸ ಕಾಯ್ದೆ ಉಲ್ಲಂಘಿಸುವಂತಿದೆ.